ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಇಪ್ಪತ್ತೆಂಟು ಕರ್ನಾಟಕದಲ್ಲಿ ಸಾರಿಗೆ ವ್ಯವಸ್ಥೆ ಅಂತೇಳಿ ಪಾಠ ಇದೆ. ಈ ಹಿಂದಿನ ಎಲ್ಲ ಪಾಠಗಳು ಅಭ್ಯಾಸ ಪ್ರಶ್ನೆದಲ್ಲಿ ಏನಾಗಿದೆಪ್ಪ ಅಂದ್ರೆ ಅಷ್ಟು ಅಭ್ಯಾಸ ಪಾಠಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಎಲ್ಲವೂ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ಈ ಪಾಠದಲ್ಲಿ ನಾವು ಡಿಸ್ಕಸ್ ಮಾಡಿದಾಗ, ಪ್ರತಿಯೊಂದು ಹಳ್ಳಿ ಪಟ್ಟಣಗಳನ್ನು ಡ್ಯಾಶ್ ಸಾರಿಗೆ ಎಂದು ಸಂಪರ್ಕಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಇದು ರಸ್ತೆ ಸಾರಿಗೆ ಏನು ಮಾಡ್ತದಪ್ಪ ಅಂದ್ರೆ ಸಂಪರ್ಕಿಸ್ತದೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲು ರೈಲು ಸಂಚಾರ ಆರಂಭವಾದ ವರ್ಷ ಅಂತ ಕ್ವಶನ್ಸ್ ಕೇಳ್ತಾನೆ, ಹದಿನೆಂಟುನೂರ ಅರವತ್ತ ನಾಲ್ಕು. ಕರ್ನಾಟಕದಲ್ಲಿ ಅತಿ ಕಡಿಮೆ ಜಿಲ್ಲಾ ರಸ್ತೆಗಳನ್ನು ಹೊಂದಿರುವ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಜಿಲ್ಲಾವಾರು ಬಂದಾಗ ರಾಯಚೂರು ಜಿಲ್ಲೆ. ಕರ್ನಾಟಕದ ಹೆಬ್ಬಾಗಿಲು ಎಂದು ಯಾವ ಬಂದರವನ್ನು ಕರೆಯಲಾಗಿದೆ ಅಂತ ಕ್ವಶನ್ಸ್ ಇದೆ, ನವಮಂಗಳೂರು. ನೆಕ್ಸ್ಟ್, ಪಶ್ಚಿಮ ಕರಾವಳಿಯು ರೈಲು ಮಾರ್ಗವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ, ಕೊಂಕಣ ರೈಲ್ವೆ ಎಂದು ಕರೆಯುತ್ತಾರೆ. ರಸ್ತೆ ಸಾರಿಗೆಯ ಮಹತ್ವವನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಪ್ರತಿಯೊಂದು ಹಳ್ಳಿ, ಪಟ್ಟಣ ಹಾಗೂ ಇತರ ಜನವಸತಿಗಳನ್ನು ಸಂಪರ್ಕಿಸುವುದರಲ್ಲಿ ರಸ್ತೆ ಸಾರಿಗೆಯು ಪಾತ್ರ ಮಹತ್ವದಾಗಿದೆ. ರಸ್ತೆಗಳನ್ನು ಸುಲಭವಾಗಿ ಕಡಿಮೆ ವೆಚ್ಚದಲ್ಲಿ ನಿರ್ಮಿಸಬಹುದು. ಇದರಿಂದ ಪ್ರಯಾಣಿಕರು ಮತ್ತು ಸರಕುಗಳನ್ನು ರಾಜ್ಯದ ಮೂಲೆ ಮೂಲೆಗೂ ಸಾಗಿಸಬಹುದು. ರಸ್ತೆಗಳ ಅಭಿವೃದ್ಧಿಯು ರಾಜ್ಯದ ಕೃಷಿ, ಕೈಗಾರಿಕೆ, ಗಣಿಗಾರಿಕೆ ಮತ್ತು ವಾಣಿಜ್ಯ ಪ್ರಗತಿಯನ್ನು ನಿರ್ಧರಿಸುತ್ತದೆ. ಕರ್ನಾಟಕದ ರಸ್ತೆಗಳ ವಿಧಗಳನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಕರ್ನಾಟಕದಲ್ಲಿ ರಸ್ತೆಗಳನ್ನು ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ರಸ್ತೆಗಳು ಮತ್ತು ಗ್ರಾಮೀಣ ರಸ್ತೆಗಳಂತೇಳಿ ವಿಭಾಗಗಳನ್ನು ಮಾಡ್ತೇವೆ. ವಾಯು ಸಾರಿಗೆಯ ಅನುಕೂಲಗಳೇನು ಅಂತ ಕ್ವಶನ್ಸ್ ಇದೆ. ವಾಯು ಸಾರಿಗೆ ಅತಿ ವೇಗ ಚಾಲಿತ ಸಾರಿಗೆ ಮಾಧ್ಯಮ. ಪ್ರಯಾಣಿಕರು, ಅಂಚೆ ಮತ್ತು ಬೆಲೆ ಬಾಳುವ ಮತ್ತು ಹಗುರವಾದ ವಸ್ತುಗಳನ್ನು ದೂರದ ಸ್ಥಳಗಳಿಗೆ ವೇಗವಾಗಿ ಸಾಗಿಸಬಹುದು. ನೈಸರ್ಗಿಕ ವಿಪತ್ತುಗಳು ಹಾಗೂ ಯುದ್ಧಗಳಂಥ ತುರ್ತು ಪರಿಸ್ಥಿತಿಗಳಲ್ಲಿ ಪರಿಹಾರ ಕಾರ್ಯಗೊಳ್ಳುವುದಕ್ಕೂ ಇದು ನೆರವಾಗುವುದು. ನೆಕ್ಸ್ಟ್, ಕರ್ನಾಟಕದಲ್ಲಿರುವ ಬಂದರುಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಕರ್ನಾಟಕದಲ್ಲಿ ನವಮಂಗಳೂರು, ಹಳೆಯ ಮಂಗಳೂರು, ಮಲ್ಪೆ, ಕುಂದಾಪುರ, ಪಡುಬಿದ್ರಿ, ಭಟ್ಕಳ್, ಹೊನ್ನಾವರ, ಬೇಲಿಕೇರಿ, ಕಾರವಾರ, ತಡದಿ, ಇನ್ನೂ ಸಾಕಷ್ಟು ಸಣ್ಣ ಪುಟ್ಟ ಬಂದರುಗಳು ಕಂಡು ಬರ್ತವೆ. ಅದರ ಒಳಗಡೆ ಇಂಪಾರ್ಟೆಂಟ್ ಬಂದರುಗಳನ್ನು ಇಲ್ಲಿ ನಾನು ಹಾಕಿದ್ದೀನಿ. ನೆಕ್ಸ್ಟ್, ಇನ್ನು ಹೊಂದಿಸಿ ಬರೆಯಿರಿ ಕ್ವಶನ್ಸ್ಗಳಿದ್ದಾವೆ. ಈ ಹೊಂದಿಸಿ ಬರೆಯಿರಿ ಒಳಗಡೆ ಇಲ್ಲೇ ನೀವು ಹೊಂದಿಸ್ಕೋಬೋದು. ಇಲ್ಲಿ ಸುವರ್ಣ ಚತುಷ್ಕೋ ಚತುಷ್ಕೋನ ಇದೊಂದು ಎನ್ ಎಚ್ ಫಾರ್ಟಿ ಫೋರ್ಗೆ ಸಂಬಂಧಪಟ್ಟಂಥ ಒಂದು ಯೋಜನೆ. ಇನ್ನು ಶರಾವತಿ ಅಂತೇಳಿ ಸೇತುವೆ, ಶರಾವತಿ ಸೇತುವೆ ಏನಪ್ಪ ಅಂದ್ರೆ ಇದು ಕೊಂಕಣ ರೈಲ್ವೆ ಸೇತುವೆ. ವಿಮಾನ ಸಾರಿಗೆ ರಾಷ್ಟ್ರೀಕರಣ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತ ಮೂರು. ಇನ್ನು ಕೊಂಕಣ ರೈಲ್ವೆ ಕೊಂಕಣ ರೈಲ್ವೆ ಎಲ್ಲಿಂದ ಎಲ್ಲಿ ಕನೆಕ್ಟ್ ಮಾಡ್ತದಪ್ಪ ಅಂದ್ರೆ ಮಂಗಳೂರು ಮುಂಬೈ ಮಾರ್ಗದಲ್ಲಿ. ನಮ್ಮ ಮೆಟ್ರೋ ಇದು ಬೆಂಗಳೂರು. ಹೀಗಾಗಿ ನೀವು ಈ ಥರ ಹೊಂದಿಸ್ರಿ ಅಥವಾ ಅದ್ರ ಮುಂದೆ ಡೈರೆಕ್ಟ್ ಆನ್ಸರ್ಸ್ನಾದರೂ ಬರೀರಿ. ಇಷ್ಟು ಬರೆದ್ರೆ ನಿಮ್ಗೆ ಈ ಪಾಠದ ಅಭ್ಯಾಸ ಪ್ರಶ್ನೆಗಳು ಕಂಪ್ಲೀಟ್ ಆಗ್ತವೆ. ಇನ್ನು ಮುಂದಿನ ಪಾಠದ ಅಭ್ಯಾಸ ಪ್ರಶ್ನೆಗಳು ಬೇಕು ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸರಿಯಲಾಗಿ ನಿಮ್ಗೆ ಅವು ಕೂಡ ಸಿಗ್ತಾವೆ. ಧನ್ಯವಾದಗಳು.